ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ಎರಡು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದು ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ. ಸೆಕೆಂಡ್ನೇದು ಬಂದು ನಾನು ಯೂಟ್ಯೂಬ್ನ ಯಾಕೆ ಸ್ಟಾರ್ಟ್ ಮಾಡಿದೆ ಇಂಥ ಪರಿಸ್ಥಿತಿಲೂ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಕೆಲವ್ರಿಗೆ ತುಂಬಾ ಅನ್ಸಿರುತ್ತೆ ಯಾಕೆ ಇವಳು ಯೂಟ್ಯೂಬ್ಗೆ ಬಂದ್ಲು ಇಂಥ ಪರಿಸ್ಥಿತಿಲಿ ಅಂತ. ಸೊ ನಾನು ಇವತ್ತು ಅದನ್ನ ಶೇರ್ ಮಾಡ್ಕೋತೀನಿ ನಿಮ್ ಮುಂದೆ. ಬನ್ನಿ, ಇವಾಗ ಮೊದಲನೇದು ನನ್ನ ಚಾನೆಲ್ ನ ಮಾನಿಟೈಸೇಷನ್ ಆನ್ ಆಗಿದೆ. ಅದು ಚಾನೆಲ್ ಸ್ಟಾರ್ಟ್ ಮಾಡಿ ಎರಡೇ ತಿಂಗಳಿಗೆ ಚಾನೆಲ್ ಮಾನಿಟೈಸ್ ಆಗಿದೆ. ನನಗೆ ತುಂಬಾ ಸಪೋರ್ಟ್, ತುಂಬಾ ಪ್ರೀತಿ, ತುಂಬಾ ಒಂಥರ ಅಭಿಮಾನ, ಎಲ್ರು ನನಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ನಿಮ್ ಸಪೋರ್ಟ್ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎರಡನೇದು, ನನ್ನ ನಾನು ಏನಕ್ಕೆ ವೈಟಿಗೆ ಬಂದೆ, ನಾನು ಏನಕ್ಕೆ ಯೂಟ್ಯೂಬ್ ಬಂದೆ ಅಂತ ಹೇಳೋದಾದ್ರೆ, ನನ್ನ ಹಸ್ಬೆಂಡು ಹೋದ್ಮೇಲೆ ಆ ಅದು ನನ್ ಮನೇಲೇ ಇದ್ದು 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 ಮನೇಲೇ ಇರ್ಬೇಕು ಆಗಿರುವಂತ ಪರಿಸ್ಥಿತಿ ಅದು. ಯಾಕಂದ್ರೆ ನನಗೆ ಅವಾಗ ಫೋರ್ತ್ ಮಂತ್ ಇತ್ತಲ್ಲ. ಸೊ ನನ್ ಫ್ಯಾಮಿಲಿ ನನ್ಗೆ ಯಾವಾಗ್ಲೂ ಸಪೋರ್ಟ್ ಮಾಡುತ್ತೆ. ನಂಗೆ ನನ್ ನಾನ್ ಹೆಂಗೆ ಇರು, ನನ್ ಕೆಳಗಿರು ಮೇಲಿರು, ನನ್ ದುಃಖ ಸುಖ ಎಲ್ಲದ್ರಲ್ಲೂ ನನಗೆ ನನ್ ಫ್ಯಾಮಿಲಿ ಸಪೋರ್ಟ್ ಮಾಡುತ್ತೆ. ಹಂಗೇನೆ ನಂದು ಸಿಕ್ಸ್ತ್ ಮಂತ್ ಪ್ರೆಗ್ನೆಂಟ್ ಅಲ್ಲಿ ನಮ್ಮ ಆಂಟಿ ಒಬ್ರು ನನಗ್ ಸಜೆಸ್ಟ್ ಮಾಡಿದ್ರು, ಯಾಕೆ ನೀನ್ ಯೂಟ್ಯೂಬ್ ಓಪನ್ ಮಾಡ್ಬಾರ್ದು, ಮೈಂಡ್ ಸ್ವಲ್ಪ ಡೈವರ್ಟ್ ಆಗುತ್ತೆ, ಆಮೇಲೆ ಎಡಿಟಿಂಗ್ ಕಡೆಗೆ ನೀನ್ ಗಮನ ಕೊಟ್ರೆ ಡೈವರ್ಟ್ ಆಗುತ್ತೆ, ಕ್ರಿಯೇಟಿವ್ ಆಗಿ ಏನಾದ್ರು ಮಾಡು ಮನೇಲಿ ಕೂತ್ಕೊಂಡು, ಸ್ವಲ್ಪ ಮೈಂಡ್ ಡೈವರ್ಟ್ ಆಗುತ್ತೆ, ಹಿಂಗೆ ಒಂದೇ ಮೂಲೆಯಲ್ಲಿ ಕುತ್ಕೊಂಬೇಡ, ನೆನ್ಪಿಸ್ಕೊಂಡು ಹಿಂಗೆ ಸೊರಗ್ಬೇಡ, ಆ ಮಗುಗೂ ಎಫೆಕ್ಟ್ ಆಗುತ್ತೆ, ಸ್ವಲ್ಪ ಏನಾದ್ರೂ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡು ನೀನು ಅಂತ ಅಂದ್ರು. ಸೊ ಆಯ್ತು ಅಂದ್ಬಿಟ್ಟು ನಾನು ಏನು ಯೋಚನೆ ಮಾಡ್ದಿರಾ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬಿಟ್ಟೆ. ನನಗೆ ಯೂಟ್ಯೂಬ್ ಅಂದ್ರೆ ಏನು, ಅದು ಗಂಧ ಗಾಳಿ ಏನು ಗೊತ್ತಿಲ್ಲ. ಆಕ್ಚುಲಿ ನನ್ ನನ್ ಫೋನಲ್ಲಿ ನಾನು ಯೂಟ್ಯೂಬ್ ಆ್ಯಪ್ನೇ ಇಟ್ಕೊಂಡಿರ್ಲಿಲ್ಲ, ಅನ್ಇನ್ಸ್ಟಾಲ್ ಮಾಡ್ಬಿಡ್ತಿದ್ದೆ, ಯಾರ್ ನೋಡ್ತಾರೆ ಯೂಟ್ಯೂಬ್ ಯೂಟ್ಯೂಬ್ನ ಅಂತ ಅನ್ಬಿಟ್ಟು ಆ ತರ ಇದ್ದಿದ್ ನಾನು. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದೆ ನಾನು ಸಿಕ್ಸ್ ಮಂತ್ ಪ್ರೆಗ್ನೆನ್ಸಿಲಿ. ಆಲ್ಮೋಸ್ಟ್ ಒಂದ್ ಫೋರ್ ಮಂತ್ಸ್ ವರ್ಗುನು ಸೈಮಲ್ಟೇನಿಯಸ್ ಆಗಿ ಕುಕ್ಕಿಂಗ್ದು ವ್ಲಾಗ್ಸ್ ಅಂತ ಹಾಕ್ತಿದ್ದೆ. ಆದ್ರೆ ನನ್ಗೆ ಅದಷ್ಟು ಐಡಿಯಾ ಗೊತ್ತಾಗ್ತಿರ್ಲಿಲ್ಲ ಹೆಂಗೆ ಏನು ಅಂತ. ಆಮೇಲೆ ನನಗೆ ಡೆಲಿವರಿ ಆಯ್ತು, ಏ ಬೇಡಪ್ಪ ಇದು ನಂಗೇನೋ ಇದು ಇಷ್ಟ ಆಗ್ತಿಲ್ಲ. ಆಮೇಲೆ ಚಾನಲ್ ಏನೋ ಅಷ್ಟಕ್ಕಷ್ಟೇ ಇರ್ತಿತ್ತು, ನಂಗೆ ಅದು ಏನು ಅಷ್ಟು ನಂಗೆ ಅದು ಏನು ಗೊತ್ತಾಗ್ತಿರ್ಲಿಲ್ಲ ನನ್ಗೆ, ಸೈಮಲ್ಟೇನಿಯಸ್ ಸುಮ್ನೆ ಆಗ್ತಿದ್ದೆ. ಸೊ ನಾನೇ ಅದನ್ನ ಚಾನಲ್ ಡಿಲೀಟ್ ಮಾಡ್ಬಿಟ್ಟೆ ಫಸ್ಟ್ ಚಾನಲ್ನ. ಎರಡನೇದು ತಿರ್ಗಾ ಮಾಡ್ದೆ ಚಾನಲ್ನ, ಇಲ್ಲ ಏನೋ ಒಂದ್ ಮಾಡ್ಬಿಡೋಣ ಇದ್ರಲ್ಲಿ ಅಂತ ಮಾಡ್ದೆ, ಅದು ಡಿಲೀಟ್ ಮಾಡ್ದೆ. ಮೂರನೇ ಚಾನಲ್ ಕ್ರಿಯೇಟ್ ಮಾಡ್ದೆ, ಅದು ಏನೋ ಬೇಡ ಅಂತ ಅನಿಸ್ತು, ಅದು ಡಿಲೀಟ್ ಮಾಡ್ದೆ. ನಾನು ಮಾರ್ಚು ಹೋಳಿ ಹಬ್ಬದ ದಿವಸ ಏನೋ ಈ ಈ ಚಾನಲ್ ಕ್ರಿಯೇಟ್ ಮಾಡಿದ್ ನಾನು. ಇಲ್ಲ, ನಾನು ಯೂಟ್ಯೂಬ್ ಅಲ್ಲಿ ಏನಾದ್ರೂ ನಾನು ಹಾಕ್ಲೇಬೇಕು, ಕ್ರಿಯೇಟಿವ್ ಆಗಿ ಏನಾದ್ರು ಇದ್ ಮಾಡ್ಬೇಕು, ಆ ಒಂದು ಹೆಸರು ಬೇಕು ನನ್ಗೆ ಇದ್ರಲ್ಲಿ. ಆಮೇಲೆ ನಾನು ಏನಾದ್ರೂ ಒಂದು ಕ್ರಿಯೆ ಎಂಗೇಜ್, ಒಂದು ಕೆಲಸದಲ್ಲಿ ಎಂಗೇಜ್ ಆಗಿದ್ರೆ ಏನೋ ಒಂಚೂರು ಮೈಂಡ್ ಫ್ರೀ ಆಗುತ್ತೆ ನನ್ಗೆ ಅನ್ನೋ ಒಂದು ಉದ್ದೇಶದಿಂದ, ಆಮೇಲೆ ನನ್ ಗಂಡನ ಹೆಸರು ಎಲ್ಲಾರ್ ಬಾಯಲ್ಲೂ ಯಾವಾಗ್ಲೂ ಇರ್ಬೇಕು ಅನ್ನೋದು ಒಂದು ಉದ್ದೇಶ ನಂದು. ಸೊ ಇದರಿಂದ ಏನೋ ಅರ್ನಿಂಗ್ಸ್ ಬರುತ್ತೆ ಆ ರೀತಿ ಎಲ್ಲ ನನ್ ಮೈಂಡಲ್ಲಿ ಇಲ್ಲ ನನ್ಗೆ. ಸೊ ಹಿಂಗಿರುವಾಗ ನಾನು ಈ ಚಾನಲ್ ಓಪನ್ ಮಾಡಿದೆ, ನನ್ಗೆ ಒಂದು ಹ್ಯೂಜ್ ರೆಸ್ಪಾನ್ಸ್ ಸಿಕ್ತು. ನಾನು ಈ ಚಾನಲ್ ಓಪನ್ ಮಾಡ್ದಾಗಿಂದ ನನ್ ನಾನೇ ಅನ್ಕೊಂಡಿರಲ್ಲ ನನ್ಗೆ ಇಷ್ಟು ಸಪೋರ್ಟ್ ಕೊಡ್ತಾರೆ ಎಲ್ಲಾರು ಅಂತ. ಆಮೇಲೆ ಇನ್ನೊಂದೇನು ಅಂದ್ರೆ, ನನ್ಗೆ ಫಸ್ಟ್ ನಾನು ನನ್ಗೆ ಯೂಟ್ಯೂಬ್ ಅಲ್ಲಿ ಫ್ರೆಂಡ್ ಆಗಿದ್ದು ಅಂತಂದ್ರೆ ಒಬ್ರು ಲೈವಿಗೆ ಹೋದೆ ನಾನು. ನನ್ಗೆ ಈ ತರ ಯೂಟ್ಯೂಬ್ ಅಲ್ಲಿ ಲೈವ್ ಮಾಡ್ತಾರೆ ಅಂತಾನೂ ಗೊತ್ತಿಲ್ಲ. Bennekrishna ವ್ಲಾಗ್ಸ್ ಅಂತ ನಂದಿನಿ ಅಮ್ಮ, ಅವ್ರ ಲೈವಿಗೆ ಹೋದೆ ನಾನು. ಆ ನನ್ಗೆ ಅವಾಗ ಫಾರ್ಟಿ ನೈನ್ ಸಬ್ಸ್ಕ್ರೈಬರ್ಸ್ ಏನೋ ಇದ್ರು. ಅವ್ರ ಬಾಯಿ ಹರಕೆನೋ ಅವ್ರ ಲಕ್ಕಿನೋ ಏನೋ ನಂಗೆ ಗೊತ್ತಿಲ್ಲ, ಅಲ್ಲಿಂದ ನನ್ನ ಚಾನಲ್ ಮೇಲಕ್ಕೆ ಹೋಯ್ತು. ಅವ್ರ ಲಕ್ಕಿನೇ ಇರ್ಬೋದೇನೋ ನನ್ನ ಪ್ರಕಾರ ನನ್ನ ಇದಕ್ಕೆ. ಸೊ ನನ್ಗೆ ಅವತ್ತಿಂದನೂ ಚಾನಲ್ ಮೇಲಕ್ಕೆ ಹೋಗ್ತಾ ಇದೆ ನಂದು. ನಂಗೆ ತುಂಬಾ ಖುಷಿ ಇದೆ ಆ ವಿಷಯಕ್ಕೆ. ಅವ್ರಷ್ಟೇ ಅಲ್ಲ, ಒಂದ್ ಕೆಲವೊಬ್ರು ನನ್ಗೆ ತುಂಬಾ ಒಳ್ಳೊಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ ನನ್ಗೆ ವೈ ಯೂಟ್ಯೂಬ್ ಅಲ್ಲಿ. ರುಚಿ ಮನೆ ವ್ಲಾಗ್ಸ್ ಆಗಿರ್ಬೋದು, Appu all in one, Chandrika vlog shorts ಆಗಿರ್ಬೋದು, ಹಿತೇಶಿ ವ್ಲಾಗ್ಸ್ ಆಗಿರ್ಬೋದು, ಮಿಂಚು ಮಾಲಿಕೆ ಆಗಿರ್ಬೋದು, ಆಶಾ, ರೂಪಾ, ಆಮೇಲೆ ಪೂರ್ಣಿಮಾ ಮಂಜೇಗೌಡ್ರು ವ್ಲಾಗ್ಸ್, ಆಮೇಲೆ ಪ್ರೀತು ಗೌಡ, ಇವರೆಲ್ಲ ನಂಗೆ ತುಂಬಾ ಒಳ್ಳೆ ಸಪೋರ್ಟಿಂಗ್. ಅವ್ರದ್ದು ಚಾನಲ್ಸ್ ಇದಾವೆ, ಹೋಗಿ ಅವ್ರಿಗೂ ಸಪೋರ್ಟ್ ಮಾಡಿ. ಆ ಈ ತರ ಎಲ್ಲ ನಂಗೆ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ತು. ಯೂಟ್ಯೂಬ್ನ ನಾವು ಹೇಗೆ ಬಳಸ್ಕೊಂತೀವಿ, ಒಂದು ಕೆಟ್ಟದು ಇದೆ ಒಳ್ಳೇದು ಇದೆ ಯೂಟ್ಯೂಬ್ ಅಲ್ಲಿ. ನಾವ್ ಯಾವ ರೀತಿ ಯೂಟ್ಯೂಬ್ನ ಬಳಸ್ಕೊಂಡು ಮೇಲ್ ಹೋಗ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಯೂಟ್ಯೂಬ್ ಓಪನ್ ಮಾಡ್ಬೇಕು ಅಂತ ಅವ್ರು ಮಾಡ್ಬೋದು. ನಿಮ್ಗೆ ಯಾವ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಆ ರೀತಿ ಮಾಡ್ಬೋದು. ಅಂಡ್ ಇನ್ನೊಂದ್ ವಿಷಯ ಹೇಳ್ತೀನಿ, ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು ನನ್ ಗಂಡನ್ ಮೊಬೈಲ್ ಅಲ್ಲಿ, ಓಕೆನಾ? ಫಸ್ಟ್ ಆ ವಿಷಯಕ್ಕೊಂದು ನನಗೆ ಖುಷಿ ಇದೆ. ಅವ್ರ ಮೊಬೈಲಲ್ಲೇ ಅವ್ರ ನಂಬರಲ್ಲೇ ಗೂಗಲ್ ಓಪನ್ ಮಾಡಿದೆ. ಈ ಚಾನಲ್ ಪ್ರೆಸೆಂಟ್ ಚಾನಲ್ ನಾನು ಓಪನ್ ಮಾಡಿರೋದು ನನ್ನ ಹಸ್ಬೆಂಡ್ ಫೋನಲ್ಲಿ, ಅವ್ರ ಜಿಮೇಲ್ ಅಲ್ಲೇನೆ ಓಪನ್ ಮಾಡಿರೋದು. ಅಂಡ್ ನಾನು ಪ್ರತಿ ದಿವಸ ಬೆಳಗ್ಗೆ ಎದ್ದು ನಾನು ಅವ್ರ ಮಕನೇ ನೋಡೋದು. ನನ್ ನನ್ನ ಎಂಗೇಜ್ಮೆಂಟ್ ಆದಾಗಿಂದ ನಾನು ಇಲ್ಲಿವರೆಗೂ ಮುಂದೆನೂ ಅಷ್ಟೇ, ನಾನು ಎದ್ದಿ ಅವ್ರ ನನ್ ಅವ್ರ ಮುಖ ನೋಡಿಲ್ಲ ಅಂತಂದ್ರೆ ನನ್ಗೆ ಯಾವ ಡೇನು ಸ್ಟಾರ್ಟ್ ಆಗಲ್ಲ. ಆಮೇಲೆ ಅವ್ರನ್ನ ನೆನ್ಸ್ಕೊಂತೀನಿ, ಎಲ್ಲ ಅವ್ರೇನೆ. ಇವತ್ತು ನನ್ನ ಚಾನಲ್ಲು ಇವಾಗ ಮೇಲಕ್ಕೆ ಹೋಗಿದೆ ಅಂತಂದ್ರೆ ಎಲ್ಲ ನನ್ನ ಹಸ್ಬೆಂಡ್ ಇಂದಾನೆ ಅಂತಾನೆ ನಾನು ಅನ್ಕೊಂತೀನಿ. ಅಂಡ್ ನನ್ಗೆ ಫ್ಯಾಮಿಲಿ ಸಪೋರ್ಟ್ ಅಂತೂ ತುಂಬಾ ಅಂದ್ರೆ ತುಂಬಾ.
ಇದೆ ನನಗೆ. ನಮ್ಮ ಅಪ್ಪ ಅಮ್ಮ, ನನ್ನ ತಂಗಿ ಆಗಿರ್ಬೋದು, ನನ್ನ ಫ್ಯಾಮಿಲಿ, ನನ್ನ ಕಸಿನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು. ನಾನು ಮುಂದೆ ಮುಂದೆ ವೀಡಿಯೋಸ್ ಮಾಡುವಾಗ ನನ್ನ ಕಸಿನ್ಸ್ ಯಾರು, ನನ್ನ ನನಗೆ ಆಂಟಿ, ಅಂಕಲ್ ಇವರೆಲ್ಲ ಯಾರೆಲ್ಲ ಯಾರು ಇವರೆಲ್ಲ ಅಂತ ನೀವು ಹೋಗ್ತಾ ಹೋಗ್ತಾ ನಿಮಗೆ ನಾನು ಇಂಟ್ರೊಡ್ಯೂಸ್ ಮಾಡ್ಕೊತಾ ಹೋಗ್ತೀನಿ. ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ.
ಫೀಲ್ ಕೊಟ್ಟಿದ್ದೀರಾ ನನ್ಗೆ ಈ ಚಾನೆಲ್ ಮೂಲಕ. ನನ್ಗೆ ಎಲ್ರು ತುಂಬಾ ಚೆನ್ನಾಗಿ ಬ್ಲೆಸ್ಸಿಂಗ್ಸ್ ಮಾಡ್ತಾ ಇದ್ದೀರಾ. ಪಾಸಿಟಿವ್ ಆಗಿರಿ ಮೇಡಮ್ ನೀವು, ಅಕ್ಕ ಪಾಸಿಟಿವ್ ಆಗಿರಿ, ನಾವಿದೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಸೊ ಹಂಗಾಗಿ ಇನ್ನು ಮುಂದೆ ನಾನು ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ನಿಮ್ಗೆ ಶೇರ್ ಮಾಡ್ತೀನಿ. ಅಂಡ್ ನಾನು ಹೋಮ್ ಟೂರ್ ಬೇಕಾ ವಾರ್ಡ್ರೋಬ್ ಟೂರ್ ಬೇಕಾ ಅಂತ ನಾನು ಕೇಳಿದೆ. ಎಲ್ ಎಲ್ಲರೂ ಫಸ್ಟ್ ಹೋಮ್ ಟೂರ್ ಮಾಡಿ ಅಂತ ಹೇಳಿದ್ದೀರಾ. ಸೊ ಹಂಗಾಗಿ ನಾನು ಹೋಮ್ ಟೂರ್ ಮಾಡ್ತೀನಿ. ನನ್ನ ನೆಕ್ಸ್ಟ್ ವ್ಲಾಗು ಹೋಮ್ ಟೂರ್ ಆಗಿರುತ್ತೆ. ಅಂಡ್ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ. So thank you so much for watching my video. Thank you so much.